ನೀರು ಬೇಕು, ನೀರು ಬೇಕು.
ಬೇಕೇ ಬೇಕು,
ನಿಮಗೆ ಕಾಣ್ತಾ ಇದೆ, ರೋಡೇ ಆಗಲಿ ನೀರೇ ಆಗಲಿ ಎಲ್ಲಾನು ಸಮಸ್ಯೆ ಇದೆ. ನಮ್ಗೆ ಯಾವುದೇ ಬಿಟ್ಟಿ ಭಾಗ್ಯ ಬೇಡ, ನಮ್ ನೀರ್ ಭಾಗ್ಯ ಒಂದು ಕೊಟ್ಬಿಡ್ರಿ ಸಾಕು.
ಶಾಸ್ತ್ರ ಗಮನಕ್ಕೂ ತಂದಿದ್ದೀವಿ, ಅವ್ರ ಪಿ ಎಗೂ ಕೊಟ್ಟು ಬಂದಿದ್ದೀವಿ. ಆಯ್ತು ಕಳಿಸ್ತೀವಿ ಹೋಗಿ, ಅವಾಗ ಕಳಿಸ್ತೀವಿ ಹೋಗಿ ಅಂತಾರೆ. ಈ ಕಡೆ ಬರೋದೇ ಇಲ್ಲ ಒಬ್ರು.
ಏನು ಒಂದು ಮೂಲಭೂತ ಸೌಕರ್ಯ ಇಲ್ಲ. ಅಟ್ಲೀಸ್ಟ್ ಕುಡಿಯೋಕ್ಕಾದ್ರೂ ಒಬ್ಬ ಮನುಷ್ಯನಿಗೆ ನೀರು ಬೇಕು. ಅದಕ್ಕೂ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಈ ಸರ್ಕಾರ ಇನ್ನೇನಕ್ಕೆ?
ಮೂರು ವರ್ಷ ಮೇಲಾಯಿತು. ಇದುವರೆಗೂ ಭಾಳ ರಿಕ್ವೆಸ್ಟ್ಗಳು ಕೊಟ್ಟಿದ್ದೀವಿ. ಎಮ್ ಎಲ್ ಎ ಸಾಹೇಬ್ರು ಕೊಟ್ಟಿದ್ದೀವಿ, ಅವ್ರ ಪಿ ಎ ಕೊಟ್ಟಿದ್ದೀವಿ, ಈ ಹಿಂದೆ ಹಿಂದೆ ನಾಗಭೂಷಣ್ ಅವ್ರಿಗೂ ಕೊಟ್ಟಿದ್ದೀವಿ. ಯಾವಾಗ ಹೇಳಿದ್ರು ಬರ್ತೀವಿ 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 ಇರ್ತವೆ. ಇದೇನೋ ಇಷ್ಟು ದಿನ ಹಾಗೆ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಈ ಒಂಥರ ಈ ಲಾಸ್ಟ್ನಲ್ಲಿ ಬಡಾವಣೆ ಲಾಸ್ಟ್ನಲ್ಲಿರೋದಷ್ಟೇ ಯಾರೂ ಈ ಕಡೆ ಗಮನ ಹರಿಸೋದಿಲ್ಲ. ಈಗ ಭಾಳ ಕಷ್ಟ ಆಗಿದೆ ಜನಗಳಿಗೆ, ಕುಡಿಯೋಕ್ಕೆ ನೀರಿಲ್ದ. ದಯವಿಟ್ಟು ಬಂದು ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮರುಪರಿಶೀಲನೆ ಮಾಡಿ ನಮಗೊಂದು ನೀರನ್ನ ಸಹಾಯ ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಶಾಸ್ತ್ರ ಗಮನಕ್ಕೂ ತಂದಿದ್ದೀವಿ, ಅವ್ರ ಪಿ ಎಗೂ ಕೊಟ್ಟು ಬಂದಿದ್ದೀವಿ. ಆಯಿತು ಕಳಿಸ್ತೀವಿ ಹೋಗಿ, ಅವಾಗ ಕಳಿಸ್ತೀವಿ ಹೋಗಿ ಅಂತಾರೆ. ಈ ಕಡೆ ಬರೋದೇ ಇಲ್ಲ ಒಬ್ರು. ಈಗ ಮತ್ತೆ ಬೇಕಾದ್ರೆ ಈಗಲೂ ಹೋಗಿ ನಾವು G B B M P ಆಫೀಸ್ಗೆ ಇನ್ನೂ ಒಂದು ರಿಕ್ವೆಸ್ಟ್ ಕೊಟ್ಬಿಟ್ಟು ಬರ್ತೀವಿ. ದಯವಿಟ್ಟು ಆ ಇಂಜಿನಿಯರ್ ಈ ಕಡೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಏನೋ ಪಕ್ಕದ ಬಡಾವಣೆಯಲ್ಲಿ ಸ್ವಲ್ಪ ನೀರಿದ್ದ ನಮ್ಮ ಅಡ್ಜಸ್ಟ್ ಮಾಡಿದ್ರು, ಈಗ ಅಲ್ಲೂ ಒಣಗೋಗ್ಬಿಟ್ಟಿದೆ, ಅಲ್ಲೂ ಬೋರ್ ಎತ್ಬಿಟ್ಟಿದ್ದಾರೆ. ಈಗ ನಾವೇನು ಮಾಡಬೇಕು, ಯಾವ ಕಡೆ ಹೋಗಿ ಕೇಳಬೇಕು? ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ನಮಗೆ. ದಯವಿಟ್ಟು ಗಮನ ಹರಿಸ್ಬೇಕು ಅಂತ ಇನ್ನೊಂದು ಸತಿ ಹೇಳ್ತೀನಿ. ಶಾಸಕರಿಗೂ ಇದ್ರ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಗಮನ ಹರಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಸರ್, ಹದಿಮೂರು ವರ್ಷದಿಂದ ಸಮಸ್ಯೆ ಇದೆ, ಒಂದು ಸಲಿನೂ ನೀರು ಬಂದಿಲ್ಲ. ಈಗ ಒಂದೂವರೆ ವರ್ಷದಿಂದ ಎರಡು ವರ್ಷದಿಂದ ಆ ಕಡೆ ಬಡಾವಣೆಯಿಂದ ನೀರು ಬಿಡ್ತಾ ಇದ್ರು. ಈಗ ಅಲ್ಲೂ ನೀರು ಪ್ರಾಬ್ಲಮ್ ಇದೆ, ನೀರು ಬಿಡ್ತಾ ಇಲ್ಲ. ನಿಮಗೆ ಕಾಣ್ತೈತೆ, ರೋಡೇ ಆಗಲಿ ನೀರೇ ಆಗಲಿ ಎಲ್ಲನೂ ಸಮಸ್ಯೆ ಇದೆ. ನಮ್ಗೆ ಯಾವುದೇ ಬಿಟ್ಟಿ ಭಾಗ್ಯ ಬೇಡ, ನಮ್ಮ ನೀರು ಭಾಗ್ಯ ಒಂದು ಕೊಟ್ಬಿಡ್ರಿ ಸಾಕು, ಇನ್ನೇನೂ ಬೇಡ ನಮಗೆ. ಅಧಿಕಾರಿಗಳಿಂದ, ಎಮ್ ಎಲ್ ಎಯಿಂದ, ಅವ್ರ ಪಿ ಎಯಿಂದ, ಅವ್ರ ಯಾರೋ ಇಂಜಿನಿಯರ್ ಸಾಹೇಬ್ರಿಂದ ಎಲ್ಲ ಕೇಳಿದ್ದೀವಿ. ಇದು ಏನು ಗೊತ್ತಾ ಪ್ರಾಬ್ಲಮ್ಮು, ಲಾಸ್ಟ್ ಇರೋದ್ರಿಂದ, B B M P last ಇರೋದ್ರಿಂದ ನಮ್ಮನ್ನು ಲೆಕ್ಕಕ್ಕೆ ತಾತಾ ಇಲ್ಲ ಇಲ್ಲಿ. ನಮಗೂ ಸಾಕಾಗ್ಬಿಟ್ಟಿದೆ ಕೇಳಿ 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 ಕೇಳಿ. ನನಗಂತೂ ಸಿ ಏರಿಯಾನೇ ಬಿಟ್ಟು ಹೋಗೋ ಮಟ್ಟಕ್ಕೆ ಬೇಜಾರಾಗಿದೆ ನಮಗೆ.
ಎಷ್ಟು ಬಾರಿ ಮನವಿ ಸಲ್ಲಿಸಿದ್ರಿ
ಸರ್? ನಮಗೆ ಲೆಕ್ಕ ಇಲ್ಲ, ಲೆಕ್ಕನೇ ಇಲ್ಲ. ನಾವು ಹೋದಾಗ ಇನ್ನೊಂದು ಅರ್ಧ ಗಂಟೆ, ಇನ್ನೊಂದು ದಿವಸ, ಇನ್ನೊಂದು ವಾರ. ಸರ್, ಇದು ಎಲೆಕ್ಷನ್ ಹಿಂದಿನ ದಿವಸ ಅವಶ್ಯಕತೆ ಐತೆ ಸರ್ ರೋಡ್ ಹಾಕೋದು? ಅವಶ್ಯಕತೆ ಇಲ್ಲ, ದೇವ್ರಾಣೆ ಇಲ್ಲ. ನಮಗೆ ನೀರೊಂದು ಭಾಗ್ಯ ಕೊಟ್ಬಿಡಿ ಸಾಕು. ಎಲೆಕ್ಷನ್ ಹಿಂದಿನ ದಿವಸ ಜಲ್ಲಿ ಹಾಕಿದಾರೆ ಅಷ್ಟೇ. ಇನ್ನೇನು ಬೆಳಗ್ಗೆ ರೋಡ್ ಮಾಡ್ತೀವಮ್ಮಂದ್ರೆ ಎರಡು ವರ್ಷ ಆಯಿತು ಬಂತು, ಏನಿಲ್ಲ. ಈಗ ನೀವು ಕಂಡಂಗೆ ಒಂದು ಗಾಡಿ ಹೋಯ್ತು, ಎಷ್ಟು ಧೂಳು ಹೋಯ್ತು ನೋಡಿ. ಒಂದು ಚೂರು ನೀರು ವ್ಯವಸ್ಥೆ ಇಲ್ಲ. ದಯವಿಟ್ಟು ನಮ್ಗೆ ಯಾವ ಭಾಗ್ಯನೂ ಬೇಡ, ನೀರು ಭಾಗ್ಯ ಕೊಟ್ಬಿಡಿ ಸಾಕು.
ಸೋಮಶೇಖರ್ ಅವರು ಇಲ್ಲಿ ಬಂದಾಗ ಅವ್ರ ಗಮನಕ್ಕೆ
ಸರ್, ಈ ಕಡೆ ಬಂದೇ ಇಲ್ಲ ಕ್ಯಾನ್ವಾಸ್ಗೆ. ಅವ್ರು ಲೀಡ್ ಕ್ಯಾನ್ವಾಸ್ ಬಂದೇ ಇಲ್ಲ ಆ ಕಡೆ ಈ ಕಡೆಗೆ.
ಹಾಂ ಹಾಂ
ನಮಗೂ ಕೇಳಿ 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 ಸಾಕಾಗಿ ಈಗ ಯಾರಿಗಾರ ಹೋಗಿ ಒಂದು ಲೆಟ್ರ್ ಬರ್ಬಿಟ್ಟು ಅಟ್ಲೀಸ್ಟ್ ಅಕ್ಕಪಕ್ಕದ ಮೇಲೆ ಸೈನ್ ಹಾಕ್ಸಕ್ಕೆ ಹೋದ್ರೆ ಎದ್ದೋಗಮ್ಮ ಮನೆಗೆ ಮನೆಗೆ ಇಂದ ಆಚೆಗೆ ಎಸ್ಸಲ್ಲಿ ಸೈನ್ ಹಾಕೋದಮ್ಮ ಅಂತ ಕೇಳ್ತಾರೆ. ನಾವು ಯಾರಿಗಂತ್ರ ಬಡ್ಕೊಳೋದು? ಈಗ ನೀವು ಕಣ್ಣಾಗೆ ಫೋನ್ ಮಾಡಿದ್ವಿ, ಅವ್ರು ಹೆಂಗೆ ಮಾತಾಡೋದು ನೋಡಿ. ರೋಡ್ಗಳು ನೋಡಿ, ಈ ರೋಡ್ಗಳು ಹೋಗೋ ರೀತಿ ನೋಡಿ, ನಮಗೆ ಸಾಕಾಗ್ಬಿಟ್ಟಿದೆ. ಆದರೆ ಇದು ಲಾಸ್ಟ್ ಚಾನ್ಸು. ಬ ಬೇಕಾದ್ರೆ ಎಲ್ಲಿ ಈಗಲೂ ಸೈನ್ ಹಾಕೊಡ್ತೀವಿ, ಎಲ್ಲಿಗೆ ಬರ್ಬೇಕು ಹೇಳಿ ನಾವು ಬರ್ತೀವಿ.
ಹ್ಞೂ ಮಾಡ್ತಾ ಇದ್ದೀರಿ, ಏನು ಹೇಳ್ತಾರೆ ಅಧಿಕಾರಿಗಳು?
ನೋಡಿ, ನಾವಿಲ್ಲಿ ಬಂದು ಹನ್ನೆರಡು ಹದಿಮೂರು ವರ್ಷ ಆಗಿರ್ಬೋದು. ಅಲ್ಲಿವರ್ ಅಲ್ಲಿಂದ ಇಲ್ಲಿವರೆಗೂ ಒಂದು ಬೋರ್ ಆಗಲಿ, ಒಂದು ಒಳಚರಂಡಿ ಆಗಲಿ, ಒಂದು ರೋಡ್ ಆಗಲಿ ನೀವೇ ನೋಡ್ತಾ ಇದ್ದೀರಾ. ಏನು ಒಂದು ಮೂಲಭೂತ ಸೌಕರ್ಯ ಇಲ್ಲ. ಅಟ್ಲೀಸ್ಟ್ ಕುಡಿಯೋಕ್ಕಾದರೂ ಒಬ್ಬ ಮನುಷ್ಯನಿಗೆ ನೀರು ಬೇಕು. ಅದಕ್ಕೂ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಈ ಸರ್ಕಾರ ಇನ್ನೇನಕ್ಕೆ? ಸುಮ್ಮನೆ ಟಿ ವಿಲಿ ಕೂತ್ಕೊಂಡು ಆ ಸರ್ಕಾರ ಈ ಸರ್ಕಾರ ಮಾತಾಡ್ಬೋದು. ಯಾರು ಒಂದು ದಿನ ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಸುಮ್ಮನೆ ಬಿಡಲ್ಲ. ನಾವು ಕೇಳ್ತಿರೋದೇನು? ಮಾ ಅವರು ಅಧಿಕಾರಿಗಳ ಹತ್ರ ಕೇಳೋದೇನು? ಒಂದು ನೀರು ಕೇಳ್ತಾನೆ, ಅಥವಾ ಒಂದು ರೋಡು, ರೋಡು ಬೇಡ ಬಿಡಿ, ನೀರು ಕೇಳ್ತಾನೆ, ರೋಡ್ ಕೇಳ್ತಾನೆ, ಇನ್ನೊಂದೇನು ಒಳಚರಂಡಿ ಕೇಳಿದ್ರೆ ಕೇಳ್ಬೋದಷ್ಟೇ.
ನಮ್ಗೆ ನೀರೊಂದು ಸಾಕು.
ಆ ಮೂರೂ ಅವ್ರು ಕೊಡೋಕ್ಕಾಗ್ದಿಲ್ಲ ಅಂದಮೇಲೆ ಇದೆಲ್ಲ ನಾಟಕ ಏನಕ್ಕೆ?
ನಾವು ಯಾಕೆ ಲೀಡರ್ ಆಗಬೇಕು
ನಾವಂತೂ ದುಡ್ಡು ಖರ್ಚು ಮಾಡಿ ಮಾಡೋಕ್ಕಾಗಲ್ಲ, ನಾವು ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ, ಅಧಿಕಾರ ಹತ್ರ ಹೋಗಿ ಮಾತಾಡೋಕ್ಕಾಗಲ್ಲ.
ಸರ್? ಇನ್ನೊಂದು
ನಿಮ್ಮೊಬ್ಬರು ರೈಟ್ ಪರ್ಸನ್ ನಾವು ಅಧಿಕಾರ ಕೊಟ್ಟಿದ್ದೀವಿ ತಾನೆ, ಹಿಂಗೆ ಸಮಸ್ಯೆ ಇದೆ, ನಾನು ಅಲ್ಲಿ ಅಭಿವೃದ್ಧಿ ಮಾಡಬೇಕು. ಇಷ್ಟು ಜನ ಇದ್ದಾರಲ್ಲ, ಮೊದಲು ಹತ್ತು ಮನೆ ಇತ್ತು, ಒಂದು ಟ್ಯಾಂಕ್ ಬಿಡೋರು ಸಾಕಾಗ್ತಾಯಿತ್ತು. ಈಗ ಒಂದು ಸಾವಿರ ಎರಡು ಸಾವಿರ ಮನೆ ಆಗಿದೆ. ಅದೇ ಒಂದು ಟ್ಯಾಂಕರ್ ಬಿಟ್ಟರೆ ಅಲ್ಲೇ ಖಾಲಿಯಾಗಿ ಹೋಗುತ್ತೆ. ಬೋರ್ ಏನಾದರೂ ಹಾಕ್ಸಿದಾರಾ ಹೇಳಿ? ಹದಿನೈದು ವರ್ಷದಿಂದ ಒಂದು ಬೋರ್ ಏನಾದರೂ ಹಾಕ್ಸಿದಾರಾ? ಫಸ್ಟ್ ಟೈಮು ಏರಿಯಾಗೆ ಬಂದಾಗ ಜವರೇಗೌಡ್ರ ಹತ್ರ ಹೋಗಿದ್ದು. ಜವರೇಗೌಡ್ರು ಏನಂದರು, ನಾನು ಗೆದ್ದಿತೀನೋ ಬಿಡ್ತೀನೋ ಅಪ್ಪ, ನಿಮಗೆ ನೀರು ಬೇಕಲ್ವಾ ಅಂತ ಬೋರ್ ಹಾಕ್ಸಿದ್ರು. ಅದು ಇವತ್ತವರೆಗೂ ಅವ್ರು ಗೆದ್ದಿಲ್ಲ, ಅವ್ರು ಹಾಕ್ಸಿರೋ ಬೋರು ಇವತ್ತವರೆಗೂ ನೀರು ಕೊಡ್ತಾ ಇದೆ.
ಅವ್ರು ಗೆದ್ದೇ ಇಲ್ಲ, ಇವಾಗಿಲ್ಲ.
ಜನ ಅವಾಗ ಕಮ್ಮಿ ಇದ್ದರು, ಇವಾಗ ಜಾಸ್ತಿ ಇದ್ದಾರೆ. ಜಾಸ್ತಿ ಇರೋದಕ್ಕೆ ಒಂದು ರೂಟ್ ಬಸ್ಸಲ್ಲಿ ಅಷ್ಟು ಜನ ತುಂಬಿದ್ರು. ಇವಾಗ ಜಾಸ್ತಿ ಇದ್ದರೆ ಜಾಸ್ತಿ ಬಸ್ ಹಾಕ್ತಿರ ತಾನೆ. ಅದೇ ಥರ ನೀರು ಹಾಕ್ ಬೋರ್ ಹಾಕ್ಸ್ಕೊಡಿ, ನಾವು ಟ್ಯಾಕ್ಸ್ ಕಟ್ಟಲ್ವಾ? ಅಥವಾ ಹೇಳ್ಬಾರ್ದು, ಆದರೂ ಹೇಳ್ತಾರೆ, ನಾವು ಕೇಂದ್ರಕ್ಕೆ ಇಷ್ಟು ಕೊಡ್ತಾ ಇದ್ದೀವಿ, ನಮ್ಮನ್ನ ಬಿಟ್ಬಿಡಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತಾರಲ್ಲ. ನೆಕ್ಸ್ಟ್ ನಾವು ಹೇಳ್ತೀವಿ, ನಮ್ಮ ಏರಿಯಾ ದುಡ್ಡು ಏನಿದೆಯೋ ನಮಗೆ ಕೊಟ್ಬಿಡಿ, ನಾವೇ ಅಭಿವೃದ್ಧಿ ಮಾಡ್ಕೊತೀವಿ ಅಂತ. ಅದೆಲ್ಲ ಒಳ್ಳೇದಾ?
ಕರೆಕ್ಟಾಗಿ ಹೇಳಿದ್ರು.
ಇವಾಗ ನಿಮ್ಮ ಬಾಯಲ್ಲೇ ಬಂದಿದೆ ಅದು, ನಮ್ಮ ಕರ್ನಾಟಕದಿಂದ ಕೇಂದ್ರಕ್ಕೆ ಇಷ್ಟು ದುಡ್ಡು ಹೋಗ್ತಿದೆ, ನಮ್ಗೆ ಇಷ್ಟು ಬರ್ತಾ ಇದೆ, ನಮ್ಗೆ ಅಭಿವೃದ್ಧಿ ಮಾಡೋಕ್ಕಾಗ್ತಿಲ್ಲ ಅಂತ. ಇವಾಗ ನಾವು ಕಟ್ತಾ ಇದ್ದೀವಿ ಟ್ಯಾಕ್ಸು, ಚಕ್ರ ಬಡ್ಡಿ ಸೇರಿಸಿ ಕಟ್ಟಿದ್ದೀನಿ ರೀ ದುಡ್ಡು. ಬೇಡ, ಇಲ್ಲಿ ಕಟ್ಟಿರೋ ಅಭಿವೃದ್ಧಿ ನಾನೇನು ಮಾಡೋಕ್ಕಾಗಲ್ಲ ಅನ್ನಿ, ನಾವೇ ಸೇರ್ಕೊಂಡು ಒಂದು ಬೋರ್ ಹಾಕ್ಸ್ತೀವಿ, ಬಂದು ಜಾಗ ತೋರಿಸಿ ಬೋರ್ ಹಾಕ್ಸ್ತೀವಿ, ಇಲ್ಲಿರೋರೇ ಯಾರಾದರೂ ನೀರು ಬಿಟ್ಕೊಂಡಿರ್ತಾರೆ. ನಾವು ನಿಮಗೆ ಬಂದು ಏನು ಕೇಳಲ್ಲ, ಕುಡಿಯೋಕ್ಕೆ ನೀರು ಕೇಳ್ತೀವಿ ಅಷ್ಟೇ, ರೋಡ್ ಕೇಳ್ತೀವಿ.
ನಮಗೇನು ಬೇಡ,
ಇದೆಲ್ಲ ರೋಡ್ ಕೆಲಸ ನಾವು ಮಾಡೋಕ್ಕಾಗತ್ತೆ ಏನ್ರಿ? ನಾವು ಮಾಡೋಂಗಿದ್ರೆ ನಿಮ್ಗೆ ಯಾಕೆ ನಾವು ಅಧಿಕಾರ ಕೊಡಬೇಕಾಯ್ತಲ್ವಾ?
ಅಧಿಕಾರ ಕೊಡಬೇಕು.
ಒಂದು ಒಬ್ಬ ವ್ಯಕ್ತಿ ಈ ಏರಿಯಾ ಎಮ್ ಎಲ್ ಎ, ಈ ಏರಿಯಾ ಎಂ ಪಿ, ಈ ಏರಿಯಾ ಮಿನಿಸ್ಟ್ರು ಅನ್ನೋದೇನಕ್ಕೆ ಅಲ್ವರಾ?
ಹ್ಮ್
ರಾಜ ಆದವ್ನು ರಾಜ ಥರ ಕೆಲಸ ಮಾಡಬೇಕು.
ನಮ್ಮ ಬದಲು ನಿಮಗೆ, ನಮಗೆ ಓಡಾಡೋಕ್ಕಾಗಲ್ಲ, ಆ ಶಕ್ತಿ ದೇವ್ರು ಕೊಟ್ಟಿಲ್ಲ, ನಿಮ್ಗೆ ನಾವು ಕೊಟ್ಟಿದ್ದೀವಿ, ಎಲ್ಲರೂ ಸೈನ್ ಹಾಕಿ ಕೊಟ್ಟಿವಿ. ಓಟ್ ಅಂದರೆ ಬರೇ ಇದಲ್ಲ, ಅಧಿಕಾರ ಕೊಡೋದು. ನಾನು ನೀನು ಇವರು ಎಲ್ಲ ಸೇರಿಕೊಂಡು ನಿಮ್ಗೆ ಅಧಿಕಾರ ಕೊಡೋದು. ಏನು ನಮ್ಮ ಕುಂದುಕೊರತೆ ಏನೇನಿದೆಯೋ ನೀವು ತೀರಿಸಿ ಅಂತ. ಕೋಟ್ಯಾಂತರ ರೂಪಾಯಿ ಬಜೆಟ್ಟು ಅಂತ ಮಾತಾಡ್ತೀರಾ, ಐದು ಲಕ್ಷ ರೂಪಾಯಿ ಅಷ್ಟೇ ರೀ. ಹತ್ತು ವರ್ಷದಿಂದ ಬೇಕಾ ಒಂದು ಬೋರ್ ಹಾಕ್ಸೋಕ್ಕೆ?
ಹ್ಮ್
ಇಲ್ಲ ಬೇಡ, ನಾವೇನು ತಗೊಳಲ್ಲ, ಅಭಿವೃದ್ಧಿ ಮಾಡಿ ಅಂದರೆ ಮನೆ ಮನೆಗೆ ಒಂದು ಬೋರ್ ಹಾಕ್ಸ್ಕೊಂತಾರೆ.
ಈಗ ಹೋರಾಟ ಮಾಡ್ತಾ ಇದ್ದೀರಿ, ಬೋರ್ವೆಲ್ ಹಾಕಿಸ್ಲಿಲ್ಲ ಅಂದ್ರೆ ಯಾವ ರೀತಿ ಇರುತ್ತೆ ಹೋರಾಟ?
ಯಾವ ರೀತಿ ಇರುತ್ತೆ ಅಂದರೆ ನೋಡಿ, ಇದು ಮೊದಲು ಇದಲ್ಲ, ಮೊದಲು ಕಾಲದಲ್ಲಾದರೆ ಎಲ್ಲರೂ ಒಗ್ಗಟ್ಟಲ್ಲಿರೋರು ಹೋಗೋರು. ದಿನ ಬೆಳಗಾದ್ರೂ ಅವ್ರವ್ರಿಗೆ ಕೆಲ್ಸಗಳಿರ್ತವೆ. ಒಬ್ಬನಿಗೆ ಕಮ್ಮಿ ಅಂದರೂ ಒಂದು ದಿನಕ್ಕೆ ಐನೂರು ರೂಪಾಯಿ ಸಂಬಳ ಇರುತ್ತೆ ಅಂದ್ಕೊಳ್ಳಿ. ಇಲ್ಲಿ ರಜಾ ಹಾಕೊಂಡು ಕುತ್ಕೊಂಡ್ರೆ ಅವನು ಐನೂರು ರೂಪಾಯಿ ತಂದರೆ ಅರ್ಧ ಟ್ಯಾಂಕ್ ನೀರಾಗುತ್ತೆ. ಅವನು ಅಲ್ಲೂ ಹೋಗ್ಲಿಲ್ಲ ಅಂದರೆ ಭಿಕ್ಷೆ ಬೇಡಬೇಕಾಗತ್ತೆ, ನೀರು ನೀರು ಅಂತ. ಇಲ್ಲಾಂದ್ರೆ ಏನು ಮಾಡ್ತಾರೆ, ಒಂದು ಐವತ್ತು ರೂಪಾಯಿಗೆ ಹೋಗ್ಬಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಕಾಣ್ದಿರಂಗೆ ವಿಷ ಕುಡ್ಕೊಂಡು ಸತ್ತೋತಾರೆ. ಯಾವ ಸಮಸ್ಯೆನೂ ಬೇಡ, ಅವರೇ ಅಷ್ಟೇ ಅಲ್ವೇನ್ರಿ?
ನೀವು ಅಧಿಕಾರ ಬಂದಿದ್ದಕ್ಕೆ ಸಾಯ್ತಾ ಇದೀವಲ್ಲ.
ನಾವು ಇನ್ನೇನು ಹೊಡೆದಾಡ್ತಾ ಇಲ್ಲ, ನೀರು ಕೇಳ್ತಾ ಇದೀವಿ ಅಷ್ಟೇ. ನೀರೇನು ಅಲ್ಲಿಂದ ಏನು ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ತರೋದು ಬೇಡ, ಇಲ್ಲೊಂದು ಬೋರ್ ಹಾಕ್ದ್ರೆ ನೀರು ಬರುತ್ತೆ. ಮೊನ್ನೆ ಎಲ್ಲ ಇಲ್ಲಿ ವಿಶ್ವನಾಥ್ ಅವ್ರು ಬೋರ್ ಹಾಕ್ಸಿದ್ರು, ನೀರು ಬಂತು.
ಹದಿನೈದು ವರ್ಷದಿಂದ ಕೇಳಿದೀವಿ
ಅವರು ಒಂದು ಹದಿನೈದು ವರ್ಷ ನೀರು ಇರ್ತಾ ಅವ್ರಿಗಾಗತ್ತೆ. ಇಲ್ಲಿ ಹದಿನೈದು ವರ್ಷದಿಂದ ಒಂದು ಬೋರ್ ಹಾಕಿದ್ದೀವಿ ಅಂತ ಯಾರಾದರೂ ಬಂದು ಅಧಿಕಾರಿ ಹೇಳ್ಬಿಡ್ಲಿ ಅಲ್ವಾ?
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ, ನಾನು ಇವ್ರ ಥರನೇ ಮನುಷ್ಯ, ನನಗೂ ನೀರು ಬೇಕು.
ಓಕೆ.
ಸರ್. ಈ ರೋಡಿಂದ ತುಂಬಾ ಜನ ಆಕ್ಸಿಡೆಂಟ್.